ಹರೇ ರಾಮ. Abhiruchi ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಗುಲಾಬಿ ಹೂವಿನಿಂದ ಒಂದು ಸುಂದರವಾದ ದಿಂಡನ್ನು ಮಾಡೋದನ್ನ ನೋಡೋಣ. ನಾವು ಸಾಮಾನ್ಯವಾಗಿ ನೋಡಿರ್ತೀವಲ್ವಾ, ಮದ್ವೆ ಹುಡುಗಿಯರಿಗೆಲ್ಲ ಆ ಮೊಗ್ಗಿನ ಜಡೆ ಜೊತೆಗೆ ಗುಲಾಬಿ ಹೂವಿನ ದಿಂಡಿರುತ್ತೆ. ಹಾಗೆ ಹಾರಗಳಲ್ಲಿ, ಮದ್ವೆ ಹಾರಗಳಲ್ಲೂ ಕೂಡ ಈ ಒಂದು ಗುಲಾಬಿ ಹೂವಿನಿಂದ ದಿಂಡನ್ನ, ಅಂದ್ರೆ ಹಾ ಗುಲಾಬಿ ಹೂವಿನ ಹಾರವನ್ನ ಮಾಡಿರೋದನ್ನ ನೋಡ್ತೀರಿ. ಈ ಒಂದು ಗುಲಾಬಿ ಹೂವಿನಿಂದ ದಿಂಡು ಮಾಡೋದು ಹೇಗೆ ಅಂತ ನೋಡೋಣ. ರೋಸ್ ಪೆಟಲ್ ಗಾರ್ಲ್ಯಾಂಡ್ ಅಂತಾನೂ ಕೂಡ ಇಂಗ್ಲಿಷ್ನಲ್ಲಿ ಹೇಳ್ತೀವಲ್ವಾ. ಈ ರೋಸ್ ಪೆಟಲ್ ಗಾರ್ಲ್ಯಾಂಡ್ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಇದಕ್ಕೆ ಒಂದು ದಿಂಡು ಮಾಡೋಕೆ ಒಂದು ಎಂಟು ಹೂವು ಬೇಕಾಗತ್ತೆ. ಎಂಟು ಗುಲಾಬಿ ಹೂವು ತಂದ್ಕೊಂಡ್ರೆ ಅಥವಾ ಮನೆಯಲ್ಲಿ ಬೆಳ್ಕೊಂಡ್ರು ಆಯ್ತು, ಇಲ್ಲ ಮಾರುಕಟ್ಟೆಯಿಂದ ತಂದ್ಕೊಂಡ್ರೆ ಒಂದು ದಿಂಡನ್ನ ತುರುಬಿಗಾಗೋಷ್ಟು ತುರುಬಿಗಾಗೋಷ್ಟು ದಿಂಡು ಮಾಡೋಕೆ ಎಂಟು ಗುಲಾಬಿ ಹೂವು ಬೇಕಾಗುತ್ತೆ. ಯಾಕೆಂದ್ರೆ ಇದ್ರಲ್ಲಿ ಈಗ ನಾನು ತೋರಿಸ್ತೀನಿ, ಒಳಗಡೆ ಚಿಕ್ಕದಿರುತ್ತಲ್ಲ ನೋಡಿ, ಚಿಕ್ಕದು ಬರಲ್ಲ. ಈ ರೀತಿ ಈ ಹೂವಿನ ಪೆಟಲ್ಸ್ ಅನ್ನ, ಹೂವಿನ ದಳಗಳು, ಹೂವಿನ ಎಸಳುಗಳನ್ನ ತೆಕ್ಕೊಳ್ಬೇಕು. ಹೊರಭಾಗದಲ್ಲಿರೋ ದೊಡ್ಡ ಎಸಳುಗಳು, ದೊಡ್ಡ ಪೆಟಲ್ಸ್ ಎಲ್ಲ ಬರುತ್ತೆ, ಒಂದೇ ರೀತಿ ಬರ್ಬೇಕಲ್ವಾ. ಹಾಗಾಗಿ ಈ ಚಿಕ್ಕದು ಈ ಬರೋದಿಲ್ಲ. ಅಂದ್ರೆ ಇದನ್ನೇ ಬೇರೆ ಸೆಪ್ರೇಟ್ ಆಗಿ ಮತ್ತೊಂದು ದಿಂಡು ಮಾಡ್ಕೋಬಹುದು. ಆದ್ರೆ ಇದು ಒಂದು ದಿಂಡು ಈ ಅಳತೆದೇನೆ ಬೇಕಾಗೋದಕ್ಕಾಗಿ ಇದನ್ನ ನಾನು ಪಕ್ಕದಲ್ಲಿ ಇಟ್ಕೋತಾ ಇದ್ದೀನಿ ನೋಡಿ. ಹೀಗೆ ತೊಟ್ಟು ತೆಗೆದು ಗುಲಾಬಿ ದಳಗಳನ್ನೆಲ್ಲ ಹೀಗೆ ಮಧ್ಯದ ಚಿಕ್ಕದನ್ನ ಬಿಡ್ಬೇಕು, ಬದಿಯಲ್ಲಿಟ್ಟು ದೊಡ್ಡದನ್ನೆಲ್ಲ ಹಾಕಿ ಆ ನಂತರ ನೋಡಿ ಹೀಗೆ ತೆಕ್ಕೊಂಡು ಬರುತ್ತೆ. ಹೀಗೆ ತೆಕ್ಕೊಂಡು ಮಧ್ಯದಲ್ಲಿರೋ ಚಿಕ್ಕ ದಳಗಳನ್ನ ಬದಿಯಲ್ಲಿಟ್ಟು ದೊಡ್ಡ ದಳಗಳನ್ನೆಲ್ಲ ಒಂದ್ ಸೈಡ್ ಇಟ್ಕೊಂಡು ಹೀಗೆ ಎಲ್ಲ ಹೂಗಳನ್ನು ನಾನೀಗ ಮಾಡ್ಕೋತೀನಿ. ಮಾಡಿ ಕಟ್ಟೋದು ಹೇಗೆ ಅಂತ ನೋಡೋಣ. ನೋಡಿ, ನಾನೀಗ ದೊಡ್ಡ ದೊಡ್ಡ ದಳಗಳನ್ನೆಲ್ಲ, ಗುಲಾಬಿ ಹೂವಿನ ದಳಗಳನ್ನ ಬಿಡಿಸಿಟ್ಕೊಂಡಿದ್ದೀನಿ, ಚಿಕ್ಕ ದಳಗಳನ್ನೆಲ್ಲ ಎತ್ತಿಟ್ಟಿದ್ದೀನಿ. ಈಗ ನಾನು ಉದ್ದದ ಉದ್ದ ಚೆಂಡು ಸುರುಗು ಉದ್ದದ ಸೂಜಿಗೆ ದಾರವನ್ನ, ದಪ್ಪ ದಾರವನ್ನ ಪೋಣಿಸ್ಕೊಂಡಿದ್ದೀನಿ. ಈಗ ಈ ಒಂದು ದಳಗಳಿಂದ ದಿಂಡು ಮಾಡೋಕ್ಕೆ ಪ್ರಾರಂಭ ಮಾಡೋಣ. ದಳಗಳನ್ನ ಸುರುಗಿದಾಗ ಅದು ಕೆಳಗಡೆ ಬಿದ್ದೋಗ್ಬಾರ್ದು ಅಂತ ನೋಡಿ, ಈ ಒಂದು ಗುಲಾಬಿ ಹೂವಿನ ಎಲೆ ಇರುತ್ತಲ್ವಾ, ಎಲೆಯನ್ನ ಮಡಚಿ ಸುರ್ಕೋತಾ ಇದ್ದೀನಿ. ಹೀಗೆ ಸುರುಗಿ ಇಲ್ಲೊಂದು ಗಂಟು ಹಾಕಬೇಕು. ಒಂದು ಗಂಟು ಹಾಕಿದ್ರೆ ಆ ಎಲೆ ಆಚೆ ಬಿದ್ದು ಹೋಗಲ್ಲ. ನೋಡಿ, ಗಂಟು ಹಾಕಿದ್ದೀನಿ. ಹೀಗೆ ಹೀಗೆ ನೋಡಿ. ಈಗ ಗುಲಾಬಿ ದಳಗಳನ್ನ ಹೇಗೆ ಸುರ್ಕೋದು ಅಂತ ನೋಡಿ. ಹೀಗೆ ಒಂದೊಂದೇ ತಗೋಬೇಕು, ಆಯ್ತಾ? ಒಂದೊಂದೇ ತಗೊಂಡು ಅದನ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಸುರ್ಕೋದು. ಈ ಒಂದು ಬಿಳಿ ಭಾಗ ಹೊರಬದಿಯಲ್ಲಿ ಬರೋ ರೀತಿ ಈ ರೀತಿ ಆ ಎರಡೂ ಕಡೆನಲ್ಲೂ ಫೋಲ್ಡ್ ಮಾಡಿ ಎಲ್ಲ ಒಂದೇ ಅಳತೆ ಬರೋ ರೀತಿ ಹೀಗೆ ಸುರುಕ್ತಾ ಹೋಗ್ಬೇಕು. ನೋಡಿ, ಈ ಕೈ ಮೇಲೆ ಹೀಗೆ ಇಟ್ಕೊಂಡ್ರೆ ಫೋಲ್ಡ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹೀಗೆ ಸುತ್ತಲೂ ಬರೋ ರೀತಿ ಪೋಣಿಸ್ತಾ ಹೋಗ್ಬೇಕು. ನೋಡಿ, ಹೀಗೆ ತುಂಬ ಸುಲಭ ಇದೆ ಇದು, ಎಲ್ಲರೂ ಕೂಡ ಮಾಡ್ಕೋಬೋದು. ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ, ಸುಂದರವಾಗಿ ಕಾಣಿಸುತ್ತೆ ತುರ್ಬಿಗೆ ಹಾಕ್ಕೊಂಡಾಗ. ಹಾಗೆ ದೇವರಿಗೆಲ್ಲನೂ ಕೂಡ ಇದರದ್ದು ಹಾರ ಮಾಡಿ ಹಾಕ್ಬೋದು, ದೇವರ ಫೋಟೋಗಳಿಗೆ ಎಲ್ಲನೂ ಕೂಡ ಹಾರ ಮಾಡಿ ಹಾಕ್ಬೋದು. ಹೀಗೆ ಸುತ್ತಲೂ ಇದು ಬರೋ ರೀತಿ ಸುರುಕ್ತಾ ಹೋದ್ರಾಯ್ತು. ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಮಾಡಿಕೊಂಡು ಮುಡ್ಕೋಬೋದು. ಹೀಗೆ ಮಾಡ್ತಾ ಹೋಗ್ಬೋದು. ಚೆನ್ನಾಗಿ ಕಾಣಿಸುತ್ತೆ ಇದು. ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀರಿ, ತುಂಬ ಸುಲಭ. ಹೀಗೆ ಫೋಲ್ಡ್ ಮಾಡಿ ಈ ಬಿಳಿಯ ಒಂದೊಂದು ಒಂಥರ ಬಟನ್ ಥರ ಕಾಣಿಸುತ್ತಲ್ವ, ಅದು ಮೇಲ್ಭಾಗ ಹೀಗೆ ಕಾಣೋ ರೀತಿ ಸುರ್ಕೋಬೇಕು. ಈ ಒಂದು ಗುಲಾಬಿನಲ್ಲಿ ತುದಿಗೆ ಬಿಳಿ ಒಂದು ಚುಕ್ಕೆ ಥರ ಇರುತ್ತಲ್ಲ, ಅದು ಹೀಗೆ ನೋಡಿ ಕಾಣಿಸ್ತಾ ಹೋಗುತ್ತೆ. ಒಂದು ಸ್ವಲ್ಪ ಉದ್ದ ನಾನು ಸುರುಗಿ ತೋರಿಸ್ತೀನಿ. ನೋಡಿ, ನಾನೀಗ ಇಷ್ಟುದ್ದ ಸುರುಗಿದ್ದೀನಿ. ಈ ರೀತಿ ಸೂಜಿನಲ್ಲಿ ಇಟ್ಕೊಂಡಿರ್ಬೇಕು. ಒಂದ್ ಸೂಜಿ ಫುಲ್ ಆಗೋವರೆಗೂ ಇಟ್ಕೊಂಡು ಕೆಳಗೆ ಸುರುಗಿದ್ರೆ ಈ ರೀತಿ ಸುತ್ತಲೂ ಕೂಡ ಚೆನ್ನಾಗಿ ಅದು ಬಂದಿರುತ್ತೆ. ಒಂದು ದಿಂಡು ಅಂತಂದ್ರೆ ಒಂದು ಒಂಬತ್ತು ಇಂಚ್ ಉದ್ದ ಸಾಕಾಗುತ್ತೆ ತುರ್ಬಿಗೆ ಹಾಕೊಳ್ಳೋದಾದ್ರೆ. ಈಗ ಅದು ಅಷ್ಟು ಆಗಿದೆ. ನಾನೀಗ ಇದನ್ನ ಎಂಡ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಹೀಗಿರುತ್ತಲ್ವಾ, ಈಗ ಸೂಜಿನ ಹೀಗೆ ಸೀದಾ ಎಳ್ಕೊಂಡ್ರಾಯ್ತು. ಈಗ ಇದು ದಳಗಳು ಬಿದ್ದು ಹೋಗ್ಬಾರ್ದಲ್ವಾ, ಹಾಗಾಗಿ ನೋಡಿ ಇಷ್ಟು ಉದ್ದ ಮಾಡ್ಕೊಂಡಿದ್ದೀನಿ. ಈಗ ಒಂದು ಮತ್ತೆ ಹಸಿರು ಎಲೆಯನ್ನ, ಗುಲಾಬಿ ಎಲೆಯನ್ನ ಹೀಗೆ ಮಡಚಿ ಹಾಕೋದು, ಸುರುಗಿ ನೋಡಿ ಹೀಗೆ ಸುರುಗಿ ಆ ನಂತರ ಅದರೊಳಗೆ ಮತ್ತೊಮ್ಮೆ ಸೂಜಿಯನ್ನ ಹೊಕ್ ಎಳಗ್ ಹಾಕಿ ತೆಗೆದ್ರೆ ಅದು ಗಂಟಾಗಿರುತ್ತೆ, ಬೀಳಲ್ಲ. ನೋಡಿ ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ನೋಡಿ ತುಂಬಾ ಸುಂದರವಾಗಿ. ಇದನ್ನೇ ತುಮ್ ಈಗ ತುರ್ಬಿಗೆ ಹಾಕಕ್ಕೆ ಅಂತ ನಾನು ಇಷ್ಟು ಮಾಡಿದ್ದೀನಿ. ಉದ್ದ ಅಲ್ಲ, ಇನ್ನೂ ಉದ್ದ ಮಾಡ್ಕೊಂಡ್ರೆ ಹಾರಗ ಆಗುತ್ತೆ, ದೇವ್ರ ಫೋಟೋಗಳಿಗೆ ಹಾಕ್ಬೋದು. ಹಾಗೂ ಮದುವೆನಲ್ಲಿ ವಧುವರರ ಹಾರ ಇರುತ್ತಲ್ಲ, ಅದು ಕೂಡ ಹೀಗೇನೆ ಮಾಡ್ಕೊಳ್ಳೋದು. ನೋಡಿ ಚೆನ್ನಾಗಿ ಕಾಣಿಸುತ್ತಲ್ವಾ? ತುಂಬಾ ಸುಲಭ ಇದೆ, ಎಲ್ಲರೂ ಕೂಡ ಮಾಡ್ಕೋಬಹುದು. ಯಾವುದೇ ಇದನ್ನ ಕಟ್ಟೋಕೆ ಯಾವುದೇ ನೇಯ್ಗೆ ಅಂತ ಇಲ್ಲ, ಸುರುಗಿದ್ರೆ ಆಯ್ತು. ಸೂಜಿನಲ್ಲಿ ಗುಲಾಬಿ ಹೂವು ಬೆಳ್ಕೊಂಡಿದ್ರಾಯ್ತು ಮನೇಲಿ, ಇಲ್ಲಾಂದ್ರೆ ಮಾರುಕಟ್ಟೆಯಿಂದ ತಂದ್ಕೊಂಡು ಈ ರೀತಿ ಮಾಡ್ಕೊಂಡು ಮುಡ್ಕೊಳ್ಬೋದು. ನೋಡಿ ಸುಂದರವಾದ ಈ ಗುಲಾಬಿ ದಳದ ದಿಂಡನ್ನ ನೀವು ಮಾಡ್ಕೊಂಡು ಮುಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು.